Humnabad ಪಟ್ಟಣದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಭಾಳ ಪುರಾತನವಾದಂಥ ದೇವಾಲಯ. ಈ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಹತ್ತನೇ ತಾರೀಕಿಂದ ಪ್ರಾರಂಭ ಆಗಿ ಎಣ್ಣೆ ಹಚ್ತಕ್ಕಂಥ ಕಾರ್ಯಕ್ರಮ, ಅದು ಆದ ನಂತರ ಸಂಕ್ರಾಂತಿ ದಿವಸ ಕೂಡ ವೀರಭದ್ರೇಶ್ವರ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಅದು ಆದ ನಂತರ ಆನೆ ಮತ್ತು ಉಚೈ ಇವೆಲ್ಲ ದಿನ ಒಂದು ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ. ಇವತ್ತು ಇಡೀ ಈ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಅನೇಕ ಜಿಲ್ಲೆಗಳಿಂದ ಕೂಡ ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಈ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ವಿಶೇಷತೆ ಏನಂದರೆ, ಯಾರು ಒಂದು ಸಲ ಅಗ್ನಿ ಪ್ರವೇಶ ಮಾಡ್ತಾರ, ಇವತ್ತು ಅಧಿಕಾರಿಗಳು ಇರ್ಬೋದು, ಸಾರ್ವಜನಿಕರು ಇರ್ಬೋದು ಅಥವಾ ರಾಜಕಾರಣಿಗಳು ಇರ್ಬೋದು, ಯಾರೇ ಒಂದು ಸಲ ಅದು ಅಗ್ನಿ ಪ್ರವೇಶ ಮಾಡಿದಾಗ ಅವರು ಪ್ರತಿ ವರ್ಷ ಅಗ್ನಿ ಪ್ರವೇಶ ಮಾಡಬೇಕು ಅಂತ ಅದೇನೋ ಹೇಳ್ತಾರಲ್ಲ ಹಿಂದಿನ ಜನ. ಇವತ್ತು ಅದೇ ರೀತಿಯಾಗಿ ಸಾಕಷ್ಟು ಅಧಿಕಾರಿಗಳು ಇಲ್ಲಿ ಕಾರ್ಯನಿರ್ವಹಣೆ ಮಾಡಿರ್ತಕ್ಕಂಥವ್ರು ಇವತ್ತು ಅವರಿಲ್ಲಿ ಬೇರೆ ಬೇರೆ ಟ್ರಾನ್ಸ್ಫರ್ ಆದರೂ ಕೂಡ ಈ ಅಗ್ನಿ ಪ್ರವೇಶ ಏನು ಕಾರ್ಯಕ್ರಮ ಇದೆ ಅದರಲ್ಲಿ ಬಂದು ಅಗ್ನಿ ಪ್ರವೇಶ ಮಾಡ್ತಕ್ಕಂಥ ವೀರಭದ್ರೇಶ್ವರ ಇದರಲ್ಲಿ ಮಾಡ್ತಕ್ಕಂಥದ್ದು ಒಂದು ರೂಢಿ ಇದೆ. ಇವತ್ತು ಅದರ ಜೊತೆಯಲ್ಲಿ ಭಾಳ ವಿಜೃಂಭಣೆಯಿಂದ ತೇರು ಎಳಿತಕ್ಕಂಥ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇವತ್ತು ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ರೀತಿ ಅನಾನುಕೂಲತೆ ಆಗಬಾರ್ದು ಅಂತ ಇವತ್ತು ವೀರಭದ್ರೇಶ್ವರ ಒಂದು ಪಂಚ್ ಕಮಿಟಿ ಕೂಡ ಇದೆ. ಇವತ್ತು ಆ ಪಂಚ್ ಕಮಿಟಿಯವರು ಕೂಡ ಎಲ್ಲ ಈ ಸಾರ್ವಜನಿಕರ ಜೊತೆಲಿ ಕೂಡ ಚರ್ಚೆ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಅವರು ಕೂಡ ಕೆಲವು ಪ್ಲ್ಯಾನ್ಗಳು ಮಾಡಿದ್ದಾರೆ. ಇವತ್ತು ಅಧಿಕಾರಿಗಳ ಜೊತೆಯಲ್ಲಿ ಕೂಡ ಇವತ್ತು ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಚಂದ್ರಶೇಖರ್ ಪಾಟೀಲ್ ಇರ್ಬೋದು, ಭೀಮರಾವ್ ಪಾಟೀಲ್ ಇರ್ಬೋದು, ನಾನು ಕೂಡ ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಕೂಡ ಚರ್ಚೆ ಮಾಡಿದ್ವಿ. ಇವತ್ತೇನು ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಮುನ್ಸಿಪಾಲ್ಟಿ ಇದೆ, K P T C L ಇದೆ, ಇವತ್ತೇನು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಸಂಬಂಧಪಟ್ಟಿರ್ತಕ್ಕಂಥ ಡಿಪಾರ್ಟ್ಮೆಂಟ್ ಏನಿದೆ ಅವ್ರವ್ರ ಕಾರ್ಯನಿರ್ವಹಣೆಗಳು ಮಾಡ್ತಕ್ಕಂಥ ಕಾರ್ಯದಲ್ಲಿ ತೊಡಗಬೇಕು ಅಂತ ನಮ್ಮ ವಿಧಾನ ಪರಿಷತ್ ಸದಸ್ಯರು ಕೂಡ ಎಲ್ಲ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾಕಂದರೆ ಇದು ಪ್ರತಿ ವರ್ಷ ಜಾತ್ರಾ ಜನವರಿಯಲ್ಲಿ ನಡೀತಾನೆ ಇರ್ತದೆ. ನಾವು ಈ ವರ್ಷದಲ್ಲಿ ಎಷ್ಟು ಜನ ಬಂದರು ಮುಂದಿನ ವರ್ಷ ಅದಕ್ಕಿಂತ ಮತ್ತೊಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನ ಜಾಸ್ತಿ ಬರ್ತಾ ಇರ್ತಾರೆ. ಅದು ಕೂಡ ಇಲ್ಲಿ Humnabad ಪಟ್ಟಣದಲ್ಲಿರ್ತಕ್ಕಂಥ ಜನ ಒಂದು ದಾಸೋಹ ಮಾಡಬೇಕು ಅಂತ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಅದು ಪ್ರಾರಂಭ ಆಗಿದೆ. ಯಾರೇ ಒಬ್ಬರು ಮಾಡ್ತಕ್ಕಂಥದ್ದಲ್ಲ, ಇವತ್ತು ಸಾಮೂಹಿಕವಾಗಿ ಯಾರ್ಯಾರು ಎಲ್ಲಿ ಅವರಿಗೆ ಅನುಕೂಲ ಆಗ್ತದ ಅವರು ಅಲ್ಲಲ್ಲಿ ಒಂದು ದಾಸೋಹ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಆ ದಾಸೋಹ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅಲ್ಲಿ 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 ಕೆಲವು ಅಧಿಕಾರಿಗಳು ಕೂಡ, ಜಿಲ್ಲಾ ಪಂಚಾಯತ್ ಇದೆ, ಲ್ಯಾಂಡ್ ಆರ್ಮಿ ಇದೆ, ಪಿ ಡಬ್ಲ್ಯೂ ಇದೆ, ಅವರು ಅಧಿಕಾರಿಗಳು ಕೂಡ ಅವರು ಏನೋ ಅವರು ದುಡ್ಡು ಜೋಡಣೆ ಮಾಡಿ ಅವರು ಕೂಡ ಒಂದು ದಾಸೋಹ ಮಾಡ್ತಕ್ಕಂಥ ಕಾರ್ಯದ ಅಧಿಕಾರಿಗಳು ಕೂಡ ತೊಡಗಿದ್ದಾರೆ. ಅದ್ರ ಜೊತೆಯಲ್ಲಿ ಸಾರ್ವಜನಿಕರು Humnabad ಪಟ್ಟಣದಲ್ಲಿರ್ತಕ್ಕಂಥವ್ರು ಇವತ್ತು ಅವರೆಲ್ಲರೂ ಸೇರಿ ಒಂದೊಂದು ಇದರಲ್ಲಿ ಎಲ್ಲಿ ವೀರಭದ್ರೇಶ್ವರ ಗುಡಿ ಹತ್ರ ಮಾಡ್ತಾರೆ, ಎಲ್ಲಿ ನಮ್ಮ ಚಿದ್ರಿ ದತ್ತಕುಮಾರ್ ಚಿದ್ರಿ ಅಂಗಡಿ ಹತ್ರ ಮಾಡ್ತಾರೆ. ಇನ್ನೂ ಬೇರೆ ಬೇರೆ ಇದರಲ್ಲಿ ನಮ್ಮ ಜೇರ್ಪೇಟದಲ್ಲಿ ಕೂಡ ಮಾಡ್ತಾರೆ. ಇವತ್ತು ನಮ್ಮದು ವೀರಣ್ಣ ಪಾಟೀಲ್ ಅವ್ರ ಲಾಜ್ ಹತ್ರ ಕೂಡ ಮಾಡ್ತಾರೆ. ಅನೇಕ ಕಡೆ ಝಡ್ ಪಿ ಬಲ್ಲಿ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ, ಬಂದಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ರೀತಿ ತ್ರಾಸ ಆಗಬಾರ್ದು, ದೇವರ ದರ್ಶನ ಕೂಡ ಒಳ್ಳೆ ರೀತಿಯಿಂದ ಆಗಬೇಕು. ಮತ್ತು ಅವರಿಗೆ ಪ್ರಸಾದ, ಇವತ್ತಿನ ಊಟ ಅವ್ರಿಗೆ ಯಾವ ರೀತಿ ವ್ಯವಸ್ಥೆ ಆಗಬೇಕು, ಪ್ರಸಾದ ವ್ಯವಸ್ಥೆ ಕೂಡ ನಾವೆಲ್ಲರೂ ಸೇರಿ, ಇಡೀ ನಾನು ಒಬ್ಬನೇ ಅಂತಲ್ಲ, ಇಡೀ Humnabad ಪಟ್ಟಣ ಜನ ಎಲ್ಲರ ಸಹಕಾರ ಇದೆ, ಎಲ್ಲರ ಸಹಕಾರದಿಂದ ಎಲ್ಲ ಕಾರ್ಯ ನಡೀತದೆ. ಇವತ್ತಿದು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಹೇಗಿದೆ ಅಂದರೆ, ನಾವು ಯಾರಾದರೂ ಒಬ್ಬರು ಮಾಡಬೇಕು, ನನ್ನಿಂದೇ ಆಗ್ತದ ನಿನ್ನಿಂದೇ ಆಗ್ತದ, ನಾನು ಅಧಿಕಾರದಲ್ಲಿದ್ದೀನಿ, ನಾನು ಇದು ಇದ್ದೀನಿ, ಅದು ಸಾಧ್ಯ ಇಲ್ಲ ಮಾಡೋಕೆ. ಇದಕ್ಕೆ ನಾವೆಲ್ಲರೂ ಸಾಮೂಹಿಕವಾಗಿ ಇದು ವೀರಭದ್ರೇಶ್ವರ ಜಾತ್ರೆ ಅಂದ್ರೆ ನೂರಾರು ಭಕ್ತರು, ನೂರಾರು ಕಾರ್ಯಕರ್ತರು ಒಂದು ಸ ಜಾತ್ರೆ ಪ್ರಾರಂಭ ಬೆಳಗ್ಗೆ ರಾತ್ರಿ ವೀರಭದ್ರೇಶ್ವರ ಸವಾರಿ ಪ್ರಾರಂಭ ಆಯಿತು ಅಂದ್ರೆ ಅದು ಮರುದಿನ ರಾತ್ರಿ ಅಲ್ಲಿಗೆ ವೀರಭದ್ರೇಶ್ವರ ಮುಟ್ತಕ್ಕಂಥದ್ದು. ನೂರಾರು ಸಾವಿರಾರು ಭಕ್ತರು ಆ ಸೇವೆ ಮಾಡ್ತಕ್ಕಂಥ ಇದರಲ್ಲಿ ತೊಡಗಿದ್ದಾರೆ. ಅದಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ನಾನು Humnabad ಕರ್ನಾಟಕ ಸರ್ಕಾರದ ಒಬ್ಬ ಮಾಜಿ ಸಚಿವನಾಗಿ ನಾನು ಬರ್ತಕ್ಕಂಥ ಭಕ್ತಾದಿಗಳಿಗೆ ಹತ್ಪೂರ್ವಕ ಹತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೀನಿ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೆ ನೋಡ್ತಕ್ಕಂಥದ್ದು ನಮ್ದೆಲ್ಲರ ಆದ ಕರ್ತವ್ಯ ಇದೆ ಅಂತ ನಾನು ಹೇಳಿ, ಜೈ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.